You're not looking at me, boy.
Hi friends, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರ್ರಿ, ಇವತ್ತಿನ ವ್ಲಾಗ್ನ ಶುರು ಮಾಡೋಣಂತ. ವ್ಲಾಗ್ನ ಶುರು ಮಾಡೋಕ್ಕೂ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಈ ವ್ಲಾಗ್ ಬಂದು ನಾವು ದೀಪಾವಳಿಗೆ ಊರಿಗೆ ಹೊಂಟಿದ್ದೀವಲ್ಲ, ಅದರ ಹಿಂದಿನ ದಿವಸದ ವ್ಲಾಗ್ ನೋಡ್ರಿ ಇದು. ಸಾನ್ವಿಗೆ ಸ್ಕೂಲಲ್ಲಿ ದೀಪಾವಳಿದು ಸೆಲೆಬ್ರೇಷನ್ ಐತಿ, ಕಲರ್ ಡ್ರೆಸ್ ಹಾಕಿ ಕಳಿಸ್ರಿ ಅಂತ ಹೇಳಿದ್ರು. ಹಾಗಾಗಿ ಆಕೆಗೆ ಕಲರ್ ಡ್ರೆಸ್ ಹಾಕಿ ರೆಡಿ ಮಾಡಿದ್ನಿ. ಅದು ಡ್ಯಾನ್ಸ್ದು ಡ್ರೆಸ್ ನೋಡ್ರಿ, ಅದು ಲಾಸ್ಟ್ ಇಯರ್ದು ಡ್ಯಾನ್ಸ್ ಡ್ರೆಸ್ಸು. ಅವತ್ತು ಒಂದು ದಿವಸ ಬಿಟ್ಟರೆ ಆಕೆ ನೆಕ್ಸ್ಟ್ ಇವಾಗನ ಹಾಕ್ಕೊಂಡಿದ್ಲು. ಅದನ್ನು ಸ್ವಲ್ಪ ದೊಡ್ಡದಾಗತ್ತದ ಆಕೆಗೆ, ಹಾಗಾಗಿ ಹಾಗೆ ಇಟ್ಟಿದ್ನಿ. ಇವಾಗ ಒಂದು ಫ್ರಾಕ್ ಒಗೆದು ಹಾಕಿದ್ನಿ, ಖರೆ ಅದು ಒಣಗಿರಲಿಲ್ಲ, ಅಲ್ಲಿ ಹಿತ್ಲಾಗ ನೋಡ್ತಿರ್ಬೋದು ನೀವು. ಹಾಗಾಗಿ ಆ ಡ್ಯಾನ್ಸ್ದ ಫ್ರಾಕನ್ನು ನಾನು ಆಕಿಗೆ ಹಾಕಿದ್ನಿ. ಹಾಗಾಗಿ ನಾ ಸ್ಕೂಲಿಗೂ ಬಿಟ್ಟು ಬನ್ನಿ. ಬಿಟ್ಟು ಬಂದ ಇವಾಗ ಫಸ್ಟು ವಾಷಿಂಗ್ ಮಷಿನ್ಗೆ ಬಟ್ಟೆ ಹಾಕತ್ತೀನಿ, ಯಾಕಂದ್ರೆ ಊರಿಗೆ ಹೋಗ್ಬೇಕಿತ್ತಲ್ಲ. ಹಾಗಾಗಿ ಎಲ್ಲನೂ ರೆಡಿ ಮಾಡ್ಕೊಳಕತ್ತಿದ್ನಿ. ಒಂದು ಎರಡು ಲೋಡ್ ಬಟ್ಟೆ ಇದ್ದು ಅವನ್ನೆಲ್ಲನೂ ಫಸ್ಟ್ ಒಗೆದು ಒಣಗಿ ಹಾಕ್ಬಿಟ್ರೆ ಒಣಗ್ತಾವು, ಆಮೇಲೆ ಊರಿಗೆ ತೊಗೊಂಡು ಹೋಗಕ್ಕೆ ಸರಿ ಆಕತ್ತಂತೇಳಿ ಫಸ್ಟು ನಾನು ಬಟ್ಟೆ ಎಲ್ಲ ವಾಶ್ಗೆ ಹಾಕೀನಿ. ಹಂಗೆ ಇವಾಗ ಕೊಕೊನಟ್ ರೈಸ್ ಮಾಡತ್ತೇನೆ ನೋಡ್ರಿ. ಒಂದು ಬಾಳ್ಗಿಗೆ ಒಂದೆರಡು ಚಮಚದಷ್ಟೇ ಎಣ್ಣೆ ಮತ್ತು ತುಪ್ಪ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಬಿಸಿ ಆದಮೇಲೆ ಅದಕ್ಕೆ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಸ್ವಲ್ಪ ಕಡಲೆಬೇಳೆ, ಒಂದು ಸ್ವಲ್ಪ ಶೇಂಗಾ ಹಾಕ್ಕೊಂಡಿದ್ದೀನಿ. ಆಮೇಲೆ ಸ್ವಲ್ಪ ಗೋಡಂಬಿ ಹಾಕ್ಕೋಬೇಕು. ಗೋಡಂಬಿ ಇದ್ರೆ ಹಾಕೋರಿ, ಇಲ್ಲಾಂದ್ರೆ ನಡಿತತಿ ಶೇಂಗಾ ಅಷ್ಟು ಹಾಕ್ಕೊಂಡ್ರೆ. ನಾನು ಒಂದು ಸ್ವಲ್ಪ ಗೋಡಂಬಿನ ಹಾಕ್ಕೊಂಡಿದ್ದೀನಿ. ಹಾಕಿ ಇದನ್ನು ಸ್ವಲ್ಪ ನಾವು ಫ್ರೈ ಮಾಡ್ಕೋಬೇಕು. ಫ್ರೈ ಆದಮೇಲೆ ಒಂಚೂರು ಸಾಸಿವೆ ಮತ್ತು ಒಂಚೂರು ಜೀರಿಗೆನ ಆ್ಯಡ್ ಮಾಡಿಕೊಂಡು ಮತ್ತೆ ಫ್ರೈ ಮಾಡ್ಕೋಬೇಕು. ಆಮೇಲೆ ಎರಡು ಒಣಗಿದ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಒಂದು ಮೂರು ಹಸಿ ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೇನೆ ನೋಡಿರಿ, ಎರಡು ಹಾಕ್ಕೊಂಡಿದ್ದೇನೆ ನಾನು. ಹಾಕಿ ಸ್ವಲ್ಪ ಕರ್ಬೇವು ಸೊಪ್ಪು ಹಾಕಿದ್ದೀನಿ. ಕರ್ಬೇವು ಸೊಪ್ಪು ಹಾಕಿ ಇದನ್ನು ಇನ್ನೊಂದು ಸರಿ ನಾವು ಮೆಣಸಿನ್ಕಾಯಿ ಎಲ್ಲ ಫ್ರೈ ಆಗೋವರೆಗೂ ಇನ್ನೊಂದು ಸರಿ ಫ್ರೈ ಮಾಡ್ಕೋಬೇಕು. ಆಮೇಲೆ ನಾನು ಇದಕ್ಕೆ ಒಂದು ಅರ್ಧ ಅಷ್ಟು ತೆಂಗಿನಕಾಯಿ ಹಾಕ್ಕೊಂಡಿದ್ದೇನೆ ನೋಡಿರಿ. ಅರ್ಧ ಹೋಳಷ್ಟು ತೆಂಗಿನಕಾಯಿ ದೊಡ್ಡದಿತ್ತು, ಹಾಗಾಗಿ ಅರ್ಧ ತೆಂಗಿನಕಾಯಿ ತೊಗೊಂಡಿದ್ದೇನೆ. ಸಣ್ಣದ ತೆಂಗಿನಕಾಯಿ ಇತ್ತಂದರೆ ನೀವು ಪೂರ್ತಿ ಒಂದು ತೊಗೋಬೋದು, ಯಾಕಂದರೆ ಕೊಕೊನಟ್ ರೈಸಿಗೆ ಜಾಸ್ತಿ ಕೊಕೊನಟ್ ಬೇಕಾಗ್ತತಿ. ಹಾಗಾಗಿ ತೆಂಗಿನ ತುರಿ ಹಾಕ್ಕೊಂಡು ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಆ್ಯಡ್ ಮಾಡ್ಕೊಳಕತ್ತೀನಿ. ಒಗ್ಗರಣೆ ಒಳಗೆ ಸಾಲ್ಟನ್ನು ಹಾಕೋರಿ. ನಾನು ಹಾಕಿದ್ದದು ವೀಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗೈತಿ, ಹಾಗಾಗಿ ಸಾಲ್ಟ್ ಹಾಕಿ ಆಮೇಲೆ ತೆಂಗಿನಕಾಯಿ ಕೊತ್ತಂಬರಿ ಸೊಪ್ಪು ಹಾಕ್ರಿ. ಹಾಕಿ ಇವಾಗ ಇದನ್ನು ನಾವು ಮಿಕ್ಸ್ ಮಾಡ್ಕೋಬೇಕು. ನಾನು ರೈಸ್ ಅಂತೂ ಆಲ್ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಇನ್ನು ರೈಸ್ ಅಷ್ಟೇ ಮಿಕ್ಸ್ ಮಾಡಿರೋ ಕೊಕೊನಟ್ ರೈಸು ರೆಡಿ ಆಗಿಬಿಡ್ತು. ನಾನು ಬೆಳಗ್ಗೆ ಮಧ್ಯಾಹ್ನಕ್ಕೆ ಎರಡು ಹೊತ್ತು ಇದನ್ನ ಮಾಡಿದ್ನಿ. ನಮ್ಮ ಮನೆಯವ್ರಿಗೂ ಅಷ್ಟೇ ಇವತ್ತು ಬೆಳಗ್ಗೆ ಸಲಾಡು ಮತ್ತು ಸ್ಮೂದಿ ಮಾಡಿದ್ನಿ, ಅವ್ರು ಅದನ್ನು ತಿಂದರು. ಮಧ್ಯಾಹ್ನಕ್ಕೆ ಬಾಕ್ಸಿಗೆ ಕೊಕೊನಟ್ ರೈಸ್ ಮಾಡೀನಿ, ಯಾಕಂದರೆ ಇನ್ನೇನು ಊರಿಗೆ ಹೋಗ್ತಿರೋದ್ರಿಂದ ನಾನು ಜಾಸ್ತಿ ತರಕಾರಿ ಎಲ್ಲ ಏನೂ ತಂದಿರಲಿಲ್ಲ. ಮನ್ಯಾಗ ಯಾವುದೈತಲ್ಲ ತರಕಾರಿ ಅದನ್ನು ನಾನು ಯೂಸ್ ಮಾಡಿಕೊಂಡು ಎಲ್ಲ ಖಾಲಿ ಮಾಡಿ ಹೋದ್ರಾತಂತೇಳಿ ನಾನು ಇದ್ದಿದ್ರಾಗ ಮ್ಯಾನೇಜ್ ಮಾಡಕತ್ತಿದ್ನಿ. ತೆಂಗಿನಕಾಯಿ ಒಂದಿತ್ತಲ್ಲ, ಹಾಗಾಗಿ ಅದನ್ನು ಇವತ್ತು ಖಾಲಿ ಮಾಡಿಬಿಡೋಣ ಅಂತೇಳಿ ಕೊಕೊನಟ್ ರೈಸ್ ಮಾಡೀನಿ. ಲಾಸ್ಟಿಗೆ ನೋಡಿರಿ ಒಂದು ಅರ್ಧ ಹೋಳಷ್ಟು ನಿಂಬೆಹಣ್ಣಿನ ರಸ ಸೇರಿಸ್ಕೊಂಡಿದ್ದೀನಿ. ಸೇರಿಸಿ ಇದನ್ನು ಇನ್ನೊಂದು ಸಾರಿ ಮಿಕ್ಸ್ ಮಾಡ್ಕೋಬೇಕು.
ರೈಸು ಮಾಡಿಟ್ಟಿದ್ನೆಲ್ಲ, ಇವಾಗ ಅದಕ್ಕೆ ಏನು ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಗೊಜ್ಜು, ಅದನ್ನು ಹಾಕಿ ನಾವು ಮಿಕ್ಸ್ ಮಾಡ್ಕೊಂಡಿವಿ ಅಂತಂದ್ರೆ ಕೊಕೊನಟ್ ರೈಸು ರೆಡಿ ಆಯಿತು. ಅಗದಿ ಟೇಸ್ಟ್ ಭಾಳ ಚಲೋ ಇರ್ತೈತೆ ನೋಡಿರಿ. ಏನೂ ಮಸಾಲೆ ಇಲ್ಲ, ಲೈಟಾಗಿ ಜಾಸ್ತಿ ಮಸಾಲೆ ಏನು ಇಷ್ಟಪಡೋಲ್ಲಲ್ಲ ಅಂಥವ್ರು ಈ ರೈಸ್ನ ಮಾಡ್ಕೊಂಡು ತಿನ್ಬೋದು. ನಾನು ಬೆಳಗ್ಗೆನ ಮಾಡಿಬಿಟ್ನಿ, ಮಧ್ಯಾಹ್ನಕ್ಕೂ ಮಾಡಿ ತೆಗೆದಿಟ್ಟು ಬೇರೆ ಕೆಲಸ ಎಲ್ಲ ಮಾಡ್ಕೊಂಡ್ರಾತಂತೇಳಿ ಫಸ್ಟು ರೈಸ್ ಎಲ್ಲ ಮಾಡಿ ತೆಗೆದ್ನಿ. ಮತ್ತು ವಾಷಿಂಗ್ ಹಾಕಿದ್ನೆಲ್ಲ ಬಟ್ಟೆ ಅವೆಲ್ಲ ವಾಶ್ ಆಗಿದ್ದು ನೋಡಿರಿ. ಇವಾಗ ತೆಗೆದು ಒಣಗಿ ಹಾಕಬೇಕು. ಮತ್ತು ಹಂಗೆ ಇನ್ನೊಂದು ಲೋಡನ್ನು ವಾಶ್ಗೆ ಹಾಕಬೇಕು, ಯಾಕಂದ್ರೆ ಜಾಸ್ತಿ ಬಟ್ಟೆ ಇದ್ದು ಎರಡು ಲೋಡಿದ್ದು, ಅದಕ್ಕೆ ಫಸ್ಟ್ ಒಂದು ಲೋಡ್ ಹಾಕಿದ್ನೆಲ್ಲ ಅದನ್ನು ಇವಾಗ ಒಣಗಿ ಹಾಕಿ ಮತ್ತೊಂದು ಲೋಡ್ ವಾಶ್ಗೆ ಹಾಕ್ಬೇಕು ನೋಡಿರಿ. ಸಾನ್ವಿದೊಂದು ಫ್ರಾಕ್ ಇದು, ಯಾವಾಗಂದ್ರೆ ವರಮಹಾಲಕ್ಷ್ಮಿ ಹಬ್ಬದ ಟೈಮ್ದಾಗ ತೊಗೊಂಡಿದ್ನೆಲ್ಲ ಆ ಫ್ರಾಕ್ ಅವಾಗ ಹಾಕೊಂಡು ಆಕಿ ಹಾಗೆ ಇಟ್ಬಿಟ್ಟಿದ್ಲು. ನಾನು ಅದನ್ನು ಮಿಷಿನ್ಗೆ ಹಾಕಲಿಲ್ಲ, ಹಾಳಾಗಿಬಿಡ್ತತೇನೋ ಅಂಥೇಳಿ ಮತ್ತು ಕೈಲೇನ ಒಗೆದು ಹಾಕಿದ್ನಿ ಅದನ್ನು. ಇವತ್ತು ಹಾಕಿ ಕಳಿಸ್ಬೇಕು ಸ್ಕೂಲಿಗೆ ಅಂತೇಳಿ ನಾನು ಒಗೆದು ಹಾಕೀನಿ, ಖರೆ ಹಿಂದಿನ ದಿವಸ ಅದು ಒಣಗಲೇ ಇಲ್ಲ, ಅದಕ್ಕಾಗಿ ಇವತ್ತು ಬೇರೆ ಡ್ರೆಸ್ ಹಾಕಿ ಕಳ್ಸೀನಿ. ಇನ್ನು ನಾವು ಸ್ಯಾಟರ್ಡೇ ನೈಟ್ ಊರಿಗೆ ಹೋಗೋದೈತಿ. ನಾನು ಫ್ರೈಡೇನೇ ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಳಕತ್ತಿದ್ನಿ. ಬಟ್ಟೆನೂ ಅಷ್ಟೇ ಇವತ್ತೇ ಎಲ್ಲ ಪ್ಯಾಕ್ ಮಾಡಿ ಇಟ್ಕೊಂಡ್ಬಿಟ್ರೆ ಸ್ಯಾಟರ್ಡೇ ಹೋಗೋ ದಿವಸ ಜಾಸ್ತಿ ಏನು ಕೆಲಸ ಇರೋದಿಲ್ಲ, ಬರೀ ನಾಷ್ಟ, ಆಮೇಲೆ ಮಧ್ಯಾಹ್ನ ಅಡಿಗೆ, ಕ್ಲೀನಿಂಗು, ಮನೆಯೆಲ್ಲ ಕ್ಲೀನ್ ಮಾಡಿ ಹೋಗಬೇಕಿರ್ತೈತಲ್ಲ, ಹಾಗಾಗಿ ಅದಷ್ಟು ಕೆಲಸ ಇರ್ತೈತಿ.
ಫ್ರೆಂಡ್ಸ್, ಈಗ ಒಂದು ಪಾರ್ಸಲ್ ಬಂದತ್ ನೋಡ್ರಿ. ಏನು ಬುಕ್ ಮಾಡಿದ್ನಿ ಅಂದ್ರೆ ಟ್ರೈಪೋಡ್ ಬುಕ್ ಮಾಡಿದ್ನಿ. ಎರಡು ಸರಿ ಬುಕ್ ಮಾಡಿದ್ನಿ, ಅದು ಕ್ಯಾನ್ಸಲ್ ಆಗಿತ್ತು. ಇವಾಗ ಒಂದು ಬುಕ್ ಮಾಡಿದ್ದೇನೆ. ನಂದು ಒಂದು ಸಣ್ಣ ಟ್ರೈಪೋಡ್ ಇತ್ತು, ಅದು ಮುರಿದಿತ್ತೆಲ್ಲ, ಸರಿಯಾಗಿ ನಿಲ್ತಿರ್ಲಿಲ್ಲ. ಹಾಗಾಗಿ ಇವಾಗ ಊರಿಗೆ ಹೊಂಟಿದ್ನೆಲ್ಲ, ಬೇಕಾಗಿತ್ತು ನನಗೆ ಟ್ರೈಪೋಡ, ಅದಕ್ಕಾಗಿ ಒಂದು ಬುಕ್ ಮಾಡಿದ್ನಿ. ಅದು ಬರ್ತತಿಲ್ಲೋ ಅಂತ ಅನ್ಕೊಳಕತ್ತಿದ್ನಿ. ನೋಡ್ರೆ ನಾವು ನಾಳೆ ಹೊಂಟೇವಿ, ಇವತ್ತು ಕರೆಕ್ಟ್ ಟೈಮಿಗೆ ಬಂದತ್ ನೋಡ್ರಿ. ಇವತ್ತು ಬಂದಿರಲಿಲ್ಲ ಅಂದ್ರೆ ನಾನು ಅದನ್ನು ಕ್ಯಾನ್ಸಲ್ ಮಾಡಿಬಿಡ್ತಿದ್ನಿ, ಆದ್ರೆ ಇವತ್ತು ಬಂತು ನೋಡ್ರಿ. ಹೆಂಗೈತೇನೋ ಗೊತ್ತಿಲ್ಲ.
ನನಗೆ ಗೊತ್ತಿಲ್ಲ.
ಬಟ್ಟೆ ಪ್ಯಾಕಿಂಗನ್ನು ಇವಾಗ ಶುರು ಮಾಡಿದೆ ನೋಡ್ರಿ ನಾನು. ಫಸ್ಟ್ ಎಲ್ಲ ಜ್ಯುವೆಲ್ರಿ ಎಲ್ಲ ತೆಗ್ದಿಟ್ಕೊಳಕತ್ತಿದ್ನಿ ನೋಡ್ರಿ. ಇಲ್ಲಿ ದೇವರಿಗೆ ಹಾಕಾಕ, ಆಮೇಲೆ ನಮಗೆ ಬಳಿ ಅವನ್ನೆಲ್ಲ ತೆಗ್ದಿಟ್ಕೊತೀನಿ. ಇನ್ನು ಬಟ್ಟೆನೂ ಎಲ್ಲ ಪ್ಯಾಕ್ ಮಾಡ್ಕೋಬೇಕು. ಇದ್ರ ಪ್ರೈಸ್ ಬಂದು ಮುನ್ನೂರ ನಲ್ವತ್ತು ರೂಪಾಯಿ ನೋಡ್ರಿ. ಯಾರಿಗಾದ್ರೂ ಲಿಂಕ್ ಬೇಕು ಬೇಕಂದ್ರೆ ಕಮೆಂಟ್ ಮಾಡಿರಿ, ನಾನು ಲಿಂಕನ್ನು ಶೇರ್ ಮಾಡ್ತೀನಿ. ಚಲೋ ಐತ್ರಿ ಒಟ್ಟು.
ಅದೇನಾ?
ಗೊತ್ತಿಲ್ಲ, ನೋಡೋಣ ಸರಿ. ನಾನು ಮುಂಚೆನೂ ಅಷ್ಟೆ ಮೀಶೋದಾಗನ ತರಿಸಿದ್ನಿ. ದೊಡ್ಡ ಟ್ರೈಪೋಡನ್ನು ಅಷ್ಟೆ ಮೀಶೋ ಒಳಗೆ ತರಿಸಿದ್ದೀನಿ. ಅದು ಇಷ್ಟು ದಿವಸ ಆಯ್ತು ನೋಡ್ರಿ, ಚಲೋನ ಬಂದೈತಿ. ಇದು ನೋಡ್ರಿ ಚಲೋ ಐತಿ. ಲಾಸ್ಟ್ ಟೈಮ್ ಹೋಲಿಸ್ಕೊಂಡ್ರೆ ಇದು ಚಲೋ ಐತೆ ಅಂತ ಹೇಳ್ಬೋದು. ಲಾಸ್ಟ್ ಟೈಮು ಮುನ್ನೂರ ಐವತ್ತು ರೂಪಾಯಿ ಕೊಟ್ಟಿದ್ದು ನಾನು. ಅಲ್ಲಿ ಒಳಗೆ ಐತೆ ತೊಗೊಂಬರೋಗಮ್ಮ ನಂದು ಕಬೋರ್ಡ್ದಾಗ ತೆಗಿ, ಅಲ್ಲಿ ಐತೆ ನೋಡು ಸಣ್ಣದು.
ಐ.
ಅದು ಅಷ್ಟು ಮುನ್ನೂರ ಐವತ್ತು ರೂಪಾಯಿ. ಆದ್ರೆ ಅದು ಅಷ್ಟೊಂದೇನು ಚಲೋ ಇರಲಿಲ್ಲ, ಸಾಂದ್ ಭಾಳ ಇತ್ತು. ಇಷ್ಟ ಐತೆ ನೋಡ್ರಿ, ಅದು ಇಷ್ಟಿತ್ತು ಹಿಂಗೆ ಇಟ್ಕೊಳಕ್ಕೆ. ಆದ್ರೆ ಇದು ನಾವು ಹಿಂಗೆ ಕೆಳಗಿಟ್ಟು ವಿಡಿಯೋ ಮಾಡ್ಬೋದು.
ನಾನು ಊರಿಗೆ ಹೋಗ್ಬೇಕಾರ ಟ್ರೈಪಾಡ್ ಇದ್ರೆ ಅಲ್ಲಿ ನಾನು ನೀಟಾಗೆಲ್ಲ ವೀಡಿಯೋಸ್ ಮಾಡ್ಕೊಳಕಾಕತಿ. ಟ್ರೈಪಾಡ್ ಇರಲಿಲ್ಲ ಅಂದ್ರೆ ನನಗೆ ವೀಡಿಯೋಸ ಮಾಡ್ಕೊಳಕ್ಕಾಗಂಗಿಲ್ಲ ನೋಡ್ರಿ. ಇದು ಇದು ಡಿಫ್ರೆನ್ಸ್ ನೋಡ್ರಿ ಹೆಂಗೈತಿ. ಇದು ಮುನ್ನೂರ ಐವತ್ತು ರೂಪಾಯಿ, ಇದು ಮುನ್ನೂರ ನಲ್ವತ್ತು ರೂಪಾಯಿ ನೋಡ್ರಿ. ಇಲ್ಲೇ ಇದಂತೂ ಮುರಿದು ಬಿಟ್ಟಿತ್ತು ಇಲ್ಲೆಲ್ಲ, ಹಾಗಾಗಿ ಇಲ್ಲೆಲ್ಲ ಚಲೋ ಐತಿ ಫೋನ್ ಹಾಕೋದು, ಇದೆಲ್ಲ ಚಲೋನೇ ಐತಿ. ಹಿಂಗೆ ಹಿಡ್ಕೊಂಡು ನಾವು ವೀಡಿಯೋ ಮಾಡ್ಬೋದು, ಆದ್ರೆ ಇಡೋಕ್ಕಾಗಂಗಿಲ್ಲ. ಇದು ನೋಡ್ರಿ ಇಲ್ಲೇ ಮುರಿದು ಬಿಟ್ಟಿತ್ತು, ಇದು ಇದೈತಲ್ಲ ಇದು ಮುರಿದು ಬಿಟ್ಟಿತ್ತು, ಹಾಗಾಗಿ ಮಾಡೋಕ್ಕಾಗೋದಿಲ್ಲ ಇದು.
ಇದೆಷ್ಟು
ಹಂಗಾಗಿ ಹಿಂಗೆ ಹಿಡ್ಕೊಂಡು ಮಾಡ್ಬೋದು. ಇದು ಕೆಳಗಡೆನೂ ಇಟ್ಟು ಮಾಡ್ಬೋದು. ಚಲೋ ಐತಿ ನೋಡ್ರಿ, ಇದು ಕ್ವಾಲಿಟಿ ಚಲೋ ಐತಿ. ಇಲ್ಲಿ ಟೈಟು ಲೂಸು ಮಾಡ್ಕೋಬೋದು. ಆಮೇಲೆ ಇದು
ಮತ್ತು ಮೇಲೆ ಹೆಂಗೆ ಮಾಡೋದ?
ತೋರಿಸ್ತೇನೆ ತಡಿಯಮ್ಮ ನಾನು.
ಅಲ್ಲಿಗೆ ಹೆಂಗೈತಿ?
ಹ್ಞೂ
ಹಾಂ,
ಹಾಂ ಚಲೋ ಐತಿ ನೋಡ್ರಿ, ಭಾರಿ ಮಸ್ತ್ ಐತಿ ನೋಡ್ರಿ. ಯಾರಿಗಾರ ಬೇಕಂದ್ರೆ ಕಮೆಂಟ್ ಮಾಡಿರಿ, ಲಿಂಕನ್ನು ಶೇರ್ ಮಾಡ್ತೀನಿ ನೋಡ್ರಿ. ಈ ರೀತಿ ಇದ್ರೆ ನಾನು ಆರಾಮಾಗಿ ಹಿಂಗೆ ಇಟ್ಕೊಂಡು ವೀಡಿಯೋಸ್ ಮಾಡ್ಬೋದು, ಅಳಗಾಡಂಗಿಲ್ಲ. ಇದಾದ್ರೆ ನಿಲ್ಲಂಗಿನ ಇಲ್ಲಿದು, ಹಂಗಾಗ್ಬಿಟ್ಟಿತ್ತು. ಫೋನ್ ಹಾಕಿರಂತೂ ಮುಗೀತು, ಬಿದ್ದ ಬಿಡ್ತಿತ್ತು ನೋಡ್ರಿ.
ಅದಷ್ಟು ಕೊಡು,
ಇದು ಇರಲಿ, ಇದನ್ನೇನು ಬಿಸಾಕೋದಿಲ್ಲ, ನಾನು ಇಟ್ಕೊಂಡಿರ್ತೀನಿ,
ಅದಷ್ಟೇ ಹಾಂ,
ಹಾಳು ಮಾಡ್ಬೇಡ.
ಮಾತಾಡಕ
ಇದು ಎಷ್ಟುದ್ದೈತೆ ನೋಡ್ರಿ,
ಯಾಯಿ
ಇಷ್ಟುದ್ದೈತೆ ನೋಡ್ರಿ. ಆರಾಮಾಗಿ ನಿಂತ್ಕೊಂಡು ನಾವು ವಿಡಿಯೋ ಮಾಡ್ಬೋದು, ಚಲೋ ಐತಿ ನೋಡ್ರಿ.
ಅಷ್ಟ
ರೀಲ್ಸ್ ಮಾಡೋರ್ಗೆ ಆಮೇಲೆ ವ್ಲಾಗ್ ಮಾಡೋರ್ಗೆ ಭಾರಿ ಚಲೋ ಐತಿ.
ಆದಷ್ಟು ದೊಡ್ಡದು
ನಾನಂತೂ ಅಂಗಡಿ ಒಳಗೆ ಹೋಗಿ ಕೇಳಿ ಬಂದಿದ್ನಿ ಸೇಮ್ ಇದೇ ಥರನ, ಆದ್ರೆ ಅದು ಅಲ್ಲಿ ತೌಸಂಡ್ ರುಪೀಸ್ ಹೇಳ್ಯಾರ ನನಗೆ ಅಂಗಡಿ ಒಳಗೆ. ಅದಕ್ಕೆ ನಾನು Meeshoದಾಗ ಬುಕ್ ಮಾಡಿದ್ನಿ. ಚಲೋ ಬಂದೈತಿ ನೋಡ್ರಿ, ಕ್ವಾಲಿಟಿ ಅಂತೂ ಮಸ್ತ್ ಬಂದೈತಿ.
ಇದಾಟ್ ಮಾ ಇದು ಆಟ ಆಡಕ್ ನೋಡ.
ಹ್ಞೂ ಆಟ ಆಡೋದಲ್ಲ, ಮುರಿಬೇಡ ಮತ್ತೆ ಬೇಕದು ನನ್ಗೆ. ಚಲೋ ಐತೆ ನೋಡ್ರಿ. ಇನ್ನು ಇವತ್ತಿಂದ ಇದ್ರೊಳಗೆ ನಾನು ವ್ಲಾಗ್ ಮಾಡ್ತೀನಿ. ಇವಾಗ ನಾನು ಊರಿಗೆ ಹೋಗ್ಬೇಕಾದ್ರೆ ಯಾವಾಗಲೂ ಏನು ಮಾಡ್ತೀನಿ ಅಂದ್ರೆ ಈ ದೊಡ್ಡದು ಟ್ರೈಪೋಡ್ ಒಯ್ತಿದ್ನಿ, ಸಣ್ಣದು ಒಯ್ತಿದ್ನಿ. ಯಾಕಂದ್ರೆ ಇದು ಜಾಸ್ತಿ ಹಿಂಗೆ ಎತ್ತಿದೀವಿ ಅಂದ್ರೆ, ಫೋನ್ ಹಾಕಿದೀವಿ ಅಂದ್ರೆ ಇದು ವೇಟಿಗೆ ಕೆಳಗೆ ಬೀಳ್ತಿತ್ತು. ಹಾಗಾಗಿ ನಾನು ಅದು ದೊಡ್ಡದೂ ಟ್ರೈಪೋಡ್ ಒಯ್ತಿದ್ನಿ. ಆದ್ರೆ ಈ ಸರಿ ಇದೊಂದೇ ಒಯ್ತೇನೆ ನೋಡ್ರಿ. ಇದು ಆರಾಮಾಗಿ ನಾವು ಫೋನ್ ಹಾಕಿ ನಿಲ್ಲಿಸ್ಬೋದು. ಸರಿಮ್ಮ, ಇದೊಂದು ಒಯ್ತೀನಿ. ಊರಾಗೆಲ್ಲ ಎಷ್ಟಾಗ್ತತಿ ಅಷ್ಟೆಲ್ಲ ವೀಡಿಯೋಸ್ನ ಮಾಡ್ಕೊಂಡು ಬರ್ತೇನೆ. ಈಗ ನಾನು ನೀ ಮುಟ್ಟಕ್ಕೆ ಹೋಗ್ಬೇಡ ಸಾನ್ವಿ, ಇದನ್ನು ಮುರಿತೀನಿ ನೀನು, ಮುಟ್ಟೆ ಬೇಡ, ನೀನು ಮುಟ್ಟಬೇಡ ಇದನ್ನು. ಊರಿಗೆ ಹೋದಾಗ ಎಲ್ಲ ವೀಡಿಯೋಸ್ ಮಾಡ್ಕೊಳಕ್ಕೆ ಟ್ರೈ ಮಾಡ್ತೀನಿ. ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗ್ಬೋದು, ಆದ್ರೆ ಎಲ್ಲ ವೀಡಿಯೋಸ್ ಅಂತೂ ನಾನು ಮಾಡ್ಕೊಂಡೆ ಬರ್ತೀನಿ. ಈಗ ಬಟ್ಟೆ ಪ್ಯಾಕಿಂಗ್ನ ಶುರು ಮಾಡಿದ್ದೀನಿ. ಫಸ್ಟ್ ಜ್ಯುವೆಲ್ರಿ ಎಲ್ಲ ಎತ್ತಿಟ್ಕೊಳಕತ್ತೀನಿ ದೇವ್ರಿಗೆ. ಯಾಕಂದ್ರೆ ನಾನು ಇಲ್ಲಿಂದನೇ ಎಲ್ಲ ಒಯ್ಬೇಕು, ಅಲ್ಲಿ ನಮ್ಮ ಊರಾಗ ಏನೂ ಇರಂಗಿಲ್ಲ. ಅದಕ್ಕಾಗಿ ಇಲ್ಲಿಂದನೇ ದೇವ್ರ ಸಾಮಾನು ಆಮೇಲೆ ಜ್ಯುವೆಲ್ರಿ ಎಲ್ಲ ಒಯ್ಬೇಕು. ಸೀರೆನೂ ಅಷ್ಟೇ ತೊಗೊಂಬಂದೇನಿ, ತೋರಿಸಿದ್ನೆಲ್ಲ ಮೊನ್ನೆ ವಿಡಿಯೋದೊಳಗೆ, ಅದೇ ಸ್ಯಾರಿ ಎಲ್ಲ ಪ್ರತಿಯೊಂದು ಇವತ್ತು ನನ್ನ ಬಟ್ಟೆ, ಸಾನ್ವಿದು, ನಮ್ಮ ಮನೆಯವ್ರದ್ದು ಎಲ್ಲ ಬಟ್ಟೆ ಪ್ಯಾಕ್ ಮಾಡಿ ಇಟ್ಕೋಬೇಕು. ನಾಳೆನೇ ಹೋಗ್ಬೇಕು ನಾವು. ಹಾಗಾಗಿ ಇನ್ನೂ ಸ್ನಾನ ಇಲ್ಲ ನೋಡ್ರಿ ನಂದು. ಬಟ್ಟೆ ಎಲ್ಲ ಪ್ಯಾಕಿಂಗ್ ಮುಗಿಸಿ ಒಂದು ಸರಿ ರಾತ್ರಿಗೆ ತಲೆ ಸ್ನಾನ ಮಾಡಿಬಿಡ್ತೀನಿ. ಅದಕ್ಕಾಗಿ ಇವತ್ತಿನ ಸ್ನಾನ ಮಾಡಿಲ್ಲ ನಾನು.
ನೀ ಮುಟ್ಟಬೇಡಮ್ಮ. ಸಾನ್ವಿ ಅಂತೂ ನೋಡ್ರಿ, ಆಕಿ ನಂಗೆ ಬ್ಯಾಗ್ ಪ್ಯಾಕ್ ಮಾಡಕ್ಕೆ ಬಿಡವಾಳು. ಅವಾಗಿಂದ ಬಂದ್ಲು, ಇದನ್ನೆಲ್ಲ ತೆಗೆದು ಇದನ್ನೆಲ್ಲ ಚೆಲ್ಲಿಳು. ಏನಿದು ಸಿಂಧೂರ. ಈಗ ಇದನ್ನು ತೊಗೊಂಡಾಳ ನೋಡ್ರಿ, ಈಗ ಇದನ್ನು ಏನಿದು ಐಲೈನರ್. ಸುಮ್ಮನೆ ಇರಬೇಕು, ಹಿಂಗೆ ಡಿಸ್ಟರ್ಬ್ ಮಾಡಕತ್ರ ಕೆಲಸ ಮಾಡೋಕ್ಕೆ ಇಂಟ್ರೆಸ್ಟ್ ಬರೋಂಗಿಲ್ಲ. ಬರೀ ಇವಾಗ ಬೇಗ ಬೇಗ ಬಟ್ಟೆ ಪ್ಯಾಕಿಂಗ್ನ ಮಾಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿಬಿಡ್ರಿ, ಎಂಡ್ವರೆಗೂ ನೋಡಿರಿ. ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ. ಬಟ್ಟೆಗಳೆಲ್ಲ ಇಲ್ಲೇ ತೆಗೆದಿಟ್ಟ ನೋಡ್ರಿ. ಈಗ ಸಾನ್ವಿ ಇವ ನಾನು ಆಮೇಲೆ ನಮ್ಮ ಮನೆಯವ್ರು ಇಲ್ಲಿ ತೆಗೆದಿಟ್ಟನಿ. ಇವನ್ನೆಲ್ಲ ನೀನು ಬ್ಯಾಗ್ ತೆಗೆಸ್ಕೋಬೇಕು. ಒಂದು ಬ್ಯಾಗ್ ಮ್ಯಾಲೆ ಐತಿ, ಇಲ್ಲೊಂದು ಐತಿ, ಆಮೇಲೆ ಅಲ್ಲೊಂದು ಐತಿ. ತೆಗೆದು ಇನ್ನು ಪ್ಯಾಕ್ ಮಾಡಬೇಕು. ಏನೇನು ತೊಗೊಂಡಿದ್ದೇನೆಂದ್ರೆ, ಇದು ಸ್ವಲ್ಪ ಕೆಲಸ ಇತ್ತು ನೋಡ್ರಿ. ಅಲ್ಲೇ ಸಾನ್ವಿದು ಒಂದು ಇಂಜೆಕ್ಷನ್ ಇತ್ತು ಪೋಲಿಯೋದು, ಅದಕ್ಕೆ ತಾಯಿ ಕಾರ್ಡ್ ತೊಗೊಂಡಿದ್ದೀನಿ. ಮತ್ತು ಇದೊಂದು ಸ್ವಲ್ಪ ಎಂಟ್ರಿ ಮಾಡಿಸೋದಿತ್ತು ಸುಕನ್ಯಾ ಸಮೃದ್ಧಿ ಯೋಜನೆ ಇದ್ದಿದ್ದು, ಅದಕ್ಕಾಗಿ ಅದೊಂದು ಪಾಸ್ಬುಕ್ ತೊಗೊಂಡಿದ್ದೀನಿ.
ಇಂಡಕ್ಷನ್
ಇನ್ನು ಇವೆಲ್ಲ ಬಟ್ಟೆಗಳು ನೋಡ್ರಿ, ನಮ್ಮ ಮೊನ್ನೆ ಬ್ಲಾಗಲ್ಲಿ ತೋರಿಸಿದ್ನಲ್ಲ ಅವ ನಾನು ಹಿಂಗೆ ಜೋಡಿ ಜೋಡಿ ಮಾಡಿಟ್ಟನಿ. ಪ್ಯಾಂಟು ಟಾಪು ಇವಿಷ್ಟು. ನಾ ಏನು ಮೊನ್ನೆ ತೊಗೊಂಬಂದಿನಿಲ್ಲ ಒಂದು ಐದು ಟಾಪ, ಅವನಷ್ಟೇ ತೊಗೊಂಡೀನಿ, ಇನ್ನು ಯಾವುದು ಬೇರೆ ಯಾವ್ದು ತೊಗೊಂಡಿಲ್ಲ. ಅವಷ್ಟು ಸಾನ್ವಿ ನೋಡ್ರಿ ಅವೆಲ್ಲ ಆಕಿಗೆ ದಿನ ಹಾಕೊಳಕ್ಕೆ, ಆಮೇಲೆ ಎಲ್ಲಾರ ಹೊರಗಡೆ ಹೋದ್ರೆ ಹಾಕೊಳಕ್ಕೆ, ಹಬ್ಬದ ದಿವಸ ಇದನ್ನು ಹಾಕೋತಾಳು. ಆಮೇಲೆ ಇದು ನೋಡ್ರಿ ಡಾಬು ಮತ್ತು ಜಡಬಿಲ್ಲೆ, ಇದು ದೇವರಿಗೆ, ಅದಕ್ಕೆ ಇದನ್ನ ಈ ರೀತಿ ಪ್ಯಾಕ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದ್ರೆ ಅಲ್ಲಿ ನಮ್ಮೂರಾಗ ಏನಿಲ್ಲ, ನಾನು ಎಲ್ಲ ಇಲ್ಲೇ ತೊಗೊಂಡು ಬಂದುಬಿಟ್ಟಿರ್ತೀನಿ, ಅದಕ್ಕಾಗಿ ವಾಪಸ್ ಎಲ್ಲ ಒಯ್ಯತ್ತೀನಿ. ಈಗ ಇಲ್ಲಿ ದಿನ ಹಾಕೊಳ್ಳೋ ಅರಿವಿ ಇವ ಸ್ಯಾರಿ ತೊಗೊಂಬಂದಿದ್ನಲ್ಲ ಅವು ನೋಡ್ರಿ, ಇವ ಇವನು ಮೂರು ಸ್ಯಾರಿ ಇಟ್ಕೊಂಡಿದ್ದೀನಿ. ಇದು ನಾವು ಉಟ್ಕೊಳ್ಳೋದು ಹಬ್ಬದ ದಿವಸ. ಆಮೇಲೆ ಹಾಂ ಇದಿಷ್ಟು ಇವ್ದು ನೋಡ್ರಿ, ಏನಿದು ಪೌಡ್ರು, ಕ್ರೀಮು, ಅದು ಇದು
ಇಂಡಕ್ಷನ್ ನಿಂಗೆ ನಂಗೆ ಇಂಡಕ್ಷನ್ ಸನ್ಸ್ಕ್ರೀನ್
ಐಲೈನರು, ಲಿಪ್ಸ್ಟಿಕ್ಕು, ಐಬ್ರೋ ಪೆನ್ಸಿಲು ಅವನ್ನೆಲ್ಲನೂ ಇದ್ರೊಳಗೆ ಇಟ್ಕೊಂಡಿನಿ. ತೆಗಿಬಮ್ಮ ಇಲ್ಲಿ
ತಗೊಂಡೇನು.
ಇದ್ರಾಗ ಇಟ್ಕೊಂಡಿದ್ದೇನೆ ಈ ಪೌಚ್ ಒಳಗೆ. ಇನ್ನು ಈ ಪೌಚ್ ಒಳಗೆ ಬಳಿ ಬಳಿ ಆಮೇಲೆ ಇವು ಫೇಸ್ ಡೆಕೋರೇಷನ್ಗಂತ ನಾನು ಮಾಡಿದ್ನಲ್ಲ ಅವನು ಇಟ್ಕೊಂಡಿದ್ದೇನೆ, ನೋಡು ನಾನು ಅಂಟಿಸಿದಾರ ಅಂಟಿಸ್ತೇನೆ. ಆಮೇಲೆ ದೇವ್ರಿಗೆ ಹಾಕಕ್ಕೆ ಸರ ಅವನದೆಲ್ಲ ಈ ಪೌಚ್ ಒಳಗೆ ಇಟ್ಕೊಂಡಿದ್ದೇನೆ. ಸ್ಟಿಕ್ ಆನ್ ಗ್ಲೂನು ಒಂದಿತ್ತು ನಮ್ಮ ಮನೆಯೊಳಗೆ ಎಕ್ಸ್ಟ್ರಾ, ಹಾಗಾಗಿ ಅದನ್ನು ಇಟ್ಕೊಂಡಿದ್ದೇನೆ. ಅಲ್ಲಿ ಊರಾಗ ಸಿಗ್ತತ್ತೋ ಇಲ್ಲೋ ಗೊತ್ತಿಲ್ಲ, ಅದಕ್ಕಾಗಿ ಅದನ್ನ ಇಟ್ಕೊಂಡಿದ್ದೇನೆ ನೋಡಿರಿ. ಇಷ್ಟ ಇಲ್ಲಿ ಇಟ್ಕೊಂಡಿದ್ದೇನೆ. ಆಮೇಲೆ ಸರಿ ಮೈ ಕಡೆ ಇಲ್ಲೇ ನಮ್ಮ ಮನೆಯವರು ಇಟ್ಕೊಂಡಿದ್ದೇನೆ. ಅವ್ರು ಬಂದಮೇಲೆ ಒಂದು ಸರಿ ನೋಡ್ಬೇಕು ಅವರು ಯಾವ್ದು ಬೇಕು ಯಾವ್ದು ಬೇಡ ಅಂಥೇಳಿ. ಅವರೆಲ್ಲ ನೋಡಿ ಫೈನಲ್ ಮಾಡಿದಾದ್ಮೇಲೆ ಇವನಿಷ್ಟು ಇನ್ನು ಬ್ಯಾಗ್ ಒಳಗೆ ತುಂಬಿಸಿರ ಆತು ನೋಡಿರಿ. ಇನ್ನು ಇದೊಂದು ವ್ಯಾನಿಟಿ ಬ್ಯಾಗ್ ತೊಗೊಂಡು ಹೋಗ್ತೀನಿ. ಇದ್ರೊಳಗೇನು purse, water bottle, mobile charger ಅಂಥದ್ದೆಲ್ಲ ಇದ್ರೊಳಗೆ ಇಟ್ಕೋತೀನಿ. ಇವಿಷ್ಟ ಪ್ಯಾಕ್ ಮಾಡ್ಕೊಂಡ್ರೆ ಆತು ನೋಡ್ರಿ ನಮ್ದು ಪ್ಯಾಕಿಂಗ್ ಕೆಲಸ.
ಈಗ ಸ್ನಾನ ಮಾಡ್ಬೇಕು ನೋಡ್ರಿ ನಾನು. ಗೀಝರ್ ಆನ್ ಮಾಡಿದ್ದೀನಿ. ಇನ್ನು ಸ್ನಾನ ಮಾಡ್ಕೊಂಡು ಬಂದು ಏನದು ಬ್ಲೌಸ್ ಇಸ್ಕೊಂಡು ಬರಕ್ಕೆ ಹೋಗಬೇಕು. ಮಳೆ ಒಂದು ಬರುವಂಗೆ ಆಗೈತಿ, ನೋಡೋಣಂತ. ಬೇಗ ಸ್ನಾನ ಮುಗಿಸ್ಕೊಂಡು ಸಾನ್ವಿದ್ ಡ್ಯಾನ್ಸ್ ಕ್ಲಾಸ್ ಐತಿ, ಈಕಿನ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ನಾನು ಹಂಗೆ ಹೋಗಿ ಬ್ಲೌಸ್ ಇಸ್ಕೊಂಡು ಬಂದ್ಬಿಡ್ತೇನೆ. ಅಷ್ಟಾದ್ರೆ ಮುಗೀತು ಕೆಲಸ. ಇನ್ನು ನಾಳೆ ಬೆಳಗ್ಗೆ ಎದ್ದು ನಾಳೆನ ತಲೆ ಸ್ನಾನ ಮಾಡಿಬಿಡ್ತೇವೆ ಇಬ್ಬರು, ಸಾನ್ವಿ ಮತ್ತು ನಾನಿಬ್ಬರು. ಇವತ್ತೇನು ಮಾಡೋದಿಲ್ಲ, ನಾಳೆನ ಸ್ನಾನ ಮಾಡಿಕೊಂಡು ಮತ್ತು ಮನೆ ಅಷ್ಟು ಕ್ಲೀನ್ ಮಾಡೋದಷ್ಟೇ ಇರ್ತದೆ. ನಾಳೆ ಕೆಲಸ ಏನು ಬ್ಯಾಗ್ ಪ್ಯಾಕಿಂಗ್ ಅದು ಏನು ಇರೋದಿಲ್ಲ, ಎಲ್ಲ ಇವತ್ತನ ಮುಗಿಸ್ಬಿಟ್ಟೆನಲ್ಲ, ಹಾಗಾಗಿ ನಾಳೆ ಏನು ಇರೋದಿಲ್ಲ. ಈಗ ಗೀಝರ್ ಆನ್ ಮಾಡೇನಿ. ನೀರು ಕಾಯ್ದಿದ ತಕ್ಷಣ ಸ್ನಾನ ಮಾಡಿಕೊಂಡು ಈಕಿನ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ಆಮೇಲೆ ನಾನು ಏನದು ಬ್ಲೌಸ್ ಇಸ್ಕೊಂಡು ಬರಕ್ಕೆ ಹೋಗ್ತೀನಿ ನೋಡಿರಿ.
ಬಾಯ್.
ಫ್ರೆಂಡ್ಸ್, ಈಗ ಸಾನ್ವಿನ ಡ್ಯಾನ್ಸ್ ಕ್ಲಾಸಿಗೆ ಬಿಟ್ಟು ಬಂದೆ ನೋಡಿರಿ. ಬಿಟ್ಟು ಬಂದು ನಾನಿವಾಗ ಬ್ಲೌಸ್ ತರಕ್ಕೆ ಹೊಂಟೀನಿ. ಆಲ್ರೆಡಿ ಟೈಮ್ ಈಗ ಐದು ಹತ್ತಾಗೈತಿ. ನಾನು ಮತ್ತೆ ಆರು ಗಂಟೆ ಅನ್ಕೊಂಡ ಬರಬೇಕು. ಬರೀವಾಗ ಹೋಗಿ ಬ್ಲೌಸ್ ತೊಗೊಂಡು ಬಂದು ಅದು ಹೆಂಗೆ ಹೊಲ್ದಾರ ಅಂತೇಳಿ ತೋರಿಸ್ತೇನೆ ನಿಮ್ಗೆ. ಫ್ರೆಂಡ್ಸ್, ಈಗ ಬ್ಲೌಸ್ ತೊಗೊಂಡು ಬಂದು ನೋಡ್ರಿ. ನಾನು ಎಷ್ಟಕ್ಕೆ ಐದು ಹತ್ತಕ್ಕೆ ಹೋಗಿದ್ನಿ. ಈಗ ಟೈಮ್ ಬಂದು ಐದು ನಲ್ವತ್ತಾಗೈತಿ. ಒಂದು ಅರ್ಧ ಗಂಟೆ ಒಳಗೆ ಹೋಗಿ ಬನ್ನಿ. ಆಮೇಲೆ ಒಂದಷ್ಟು ಪೌಡ್ರು, ಆಮೇಲೆ ಸನ್ಸ್ಕ್ರೀನ್ ಬೇಕಾಗಿದ್ದು ಸಣ್ಣ ಸಣ್ಣ ಊರಿಗೆ ತೊಗೊಂಡು ಹೋಗಕ್ಕೆ, ಅದಕ್ಕಾಗಿ ಒಂದೆರಡು ತೊಗೊಂಡು ಬನ್ನಿ. ಬ್ಲೌಸ ನೋಡೋಕೆ ಚಲೋ ಹೊಲದ್ದಾರು, ಆದ್ರೆ ಇನ್ನೂ ನಾನು ಹಾಕ್ಕೊಂಡು ನೋಡಿಲ್ಲ ನೋಡಿರಿ. ಈ ರೀತಿ ಹೊಲ್ದಾರು. ನಾನು ಏನೋ ಡಿಸೈನೆಲ್ಲ ಏನು ಹೇಳಿರಲಿಲ್ಲ, ಹಾಗೆ ಪ್ಲೇನ್ ಹೇಳಿದ್ನಿ, ಹಂಗೆ ಹೊಲ್ದಾರ ನೋಡಿರಿ. ಇಷ್ಟಕ್ಕನ ಏಯ್ಟ್ ಫಿಫ್ಟಿ ನೋಡಿರಿ. ಆದ್ರೆ ಚಲೋ ಹೊಲ್ದಾರ, ನೋಡೋಕೆ ಚಂದ ಕಾಣ್ಸಕತ್ತೈತಿ. ಹಾಕೊಂಡು ನೋಡ್ಬೇಕಷ್ಟೇ ನೋಡಿರಿ. ಈ ರೀತಿ ಐತಿ. ಆಮೇಲೆ ವರ್ಕ್ ಮಾಡಿ ನಾವು ಬ್ಲೌಸ್ ಹೊಲಿಸ್ತೇವಂದ್ರೆ ಟೂ ತೌಸಂಡ್ ಮೇಲೆ ಅಂತ ಅವ್ರ ಹತ್ರ ಬರೀ ವರ್ಕ್, ಅದು ಸಿಂಪಲ್ಲಾಗಿ ವರ್ಕ್ ಮಾಡ್ಸಕ್ಕನ ತೌಸಂಡ್ ಫೈವ್ ಹಂಡ್ರೆಡ್ ಅಂತ. ಆಮೇಲೆ ಸ್ಟಿಚಿಂಗ್ ಮಾಡೋಕೆ ಏಯ್ಟ್ ಫಿಫ್ಟಿ ಅಂತ. ಹೊರಗಡೆಯಿಂದ ನಾವು ಡಿಸೈನ್ ಬ್ಲೌಸ್ ತೊಗೊಂಡೋಗಿ ಅವ್ರ ಹತ್ರ ಹೊಲಿಸ್ತೇವಂದ್ರೆ ಏಯ್ಟ್ ಫಿಫ್ಟಿ, ಅವ್ರ ಹತ್ರನ ಡಿಸೈನ್ ಮಾಡಿ ಹೊಲಿಸ್ತೇವಂತಂದ್ರೆ ಸೆವೆನ್ ಫಿಫ್ಟಿ ಅಂತ. ಅಂದ್ರೆ ಒಟ್ಟು ಚಲೋ ಹೊಲ್ದಾರ. ಇನ್ನು ಹಾಕ್ಕೊಂಡು ನೋಡಬೇಕು, ಗೊತ್ತಿಲ್ಲ ಹೆಂಗಾಗೈತೋ ಏನೋ. ಅವರ ಲೂಸ್ ಅದು ಇದ್ರೆ ಬರ್ರಿ ನಾವು ಮಾಡಿಕೊಡ್ತೀವಿ ಮತ್ತಂದರು. ನಾನು ಏನಿಲ್ಲ ಅಂಕಲ್, ನಾನು ಸ್ಟಿಚ್ ಮಾಡ್ಕೋತೇನೆ, ನನ್ನ ಹತ್ರ ಮಷಿನ್ ಐತೆ ಅಂತ ಹೇಳಿ ಬನ್ನಿ. ನೋಡಿರಿ, ಈ ರೀತಿ ಬಂದೈತಿ ಬ್ಲೌಸ. ಇದು ಕರೆಕ್ಟಾಗಿ ನನಗೆ ಅಳತೆ ಇತ್ತಂದ್ರೆ ನಂದು ಇನ್ನೂ ಒಂದು ಐತಿ ಏನದು ಬ್ಲೌಸ, ಅದನ್ನು ನಾನು ಅಲ್ಲೇ ಹೊಲಿಸ್ತೇನೆ ಅವ್ರ ಹತ್ರ ನಾನು. ಈ ಬ್ಲೌಸ್ ನೋಡಿರಿ, ಬರೀ ಟೂ ಫಿಫ್ಟಿನೋ ತ್ರೀ ಹಂಡ್ರೆಡ್ ಕೊಟ್ಟು ಹೊಲಿಸಿದ್ದಿದ. ಯಾವಾಗಂದ್ರೆ ಮೈಸೂರಾಗ ಹೊಲ್ಸೇನೆ ನೋಡಿರಿ ಇದನ್ನು. ಇದು ನನಗೆ ಅಗದಿ ಪರ್ಫೆಕ್ಟಾಗಿ ಆಗ್ತತಿ.
ನೋಡಿರಿ, ಇದೇ ಬ್ಲೌಸ ಇವತ್ತು ನಾನು ಅಳತೆ ಕೊಟ್ಟಿದ್ನಿ. ಇದು ಭಾಳ ವರ್ಷ ಆಯ್ತು ನಾನು ಹೊಲಿಸಿ, ಒಂದು ನಾಲ್ಕು ವರ್ಷ ಆಯ್ತು ಅನಿಸ್ತತಿ ಅವಾಗ ಹೊಲ್ಸೀನಿ. ಇನ್ನೊಂದು ಇಪ್ಪತ್ತು ನಿಮಿಷ ಐತಿ. ಇನ್ನು ಸ್ವಲ್ಪ ಕಸ ಗುಡಿಸಿ ಸಾನ್ವಿನ ಕರ್ಕೊಂಡು ಬರ್ತೇನೆ ಹೋಗಿ. ಕರ್ಕೊಂಡು ಬಂದು ಪಾತ್ರೆ ತೊಳಿಬೇಕು, ಆಮೇಲೆ ರಾತ್ರಿಗೆ ಅಡುಗೆ ಮಾಡಬೇಕು. ಇನ್ನು ಬಟ್ಟೆ ಎಲ್ಲ ತೆಗ್ದು ಹಂಗೆ ಇಟ್ಟನಲ್ಲ, ಅವನ್ನೆಲ್ಲ ಬ್ಯಾಗ್ ತೊಗೊಂಡು ಎಲ್ಲನೂ ಅದ್ರೊಳಗೆ ಪ್ಯಾಕ್ ಮಾಡ್ಬೇಕು ನೋಡಿರಿ. ನಮ್ಮ ಮನೆಯವರು ಅವ್ರದ್ದು ಬಟ್ಟೆ ಎಲ್ಲ ನೋಡಿ ಹ್ಞೂ ಅಂದ್ರಂದ್ರೆ ಎಲ್ಲನೂ ಪ್ಯಾಕ್ ಮಾಡಿ ಇಡಬೇಕು. ನಾಳೆಗೆ ಟ್ರೈನ್ ಬುಕ್ ಆಗೈತೋ ಬಸ್ ಬುಕ್ ಆಗೈತೋ ಅದಂತೂ ನನಗೆ ಗೊತ್ತಿಲ್ಲ, ಇನ್ನು ನಮ್ಮ ಮನೆಯವ್ರು ಬಂದಮೇಲೆ ಕೇಳಬೇಕು. ಯಾಕಂದ್ರೆ ಬಸ್ ಅಂತೂ ಈಗ ಸಿಕ್ಕಾಪಟ್ಟೆ ರೇಟ್ ಆಗಿಬಿಟ್ಟವು. ದೀಪಾವಳಿಗೆ ಎಲ್ಲರೂ ಊರಿಗೆ ಹೋಗ್ತಾರಲ್ಲ, ಹಾಗಾಗಿ ಎರಡು ಸಾವಿರ ಮೂರು ಸಾವಿರ ಆಗಿದಾವು. ನಾವು ಟ್ರೈನಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೇವೆ, ಗೊತ್ತಿಲ್ಲ. ಟ್ರೈನ್ ಟಿಕೆಟ್ ಸಿಕ್ಕರೆ ಟ್ರೈನಿಗೆ ಹೋಗ್ತೀವಿ, ಮತ್ತು ಇಲ್ಲ ಅಂತಂದ್ರೆ ಇನ್ನೇನು ಮಾಡೋಕ್ಕಾಗೋದಿಲ್ಲ. ನಾವು ಎರಡು ಸಾವಿರ ಆದರೂ ಆಯಿತು, ಮೂರು ಸಾವಿರ ಆದರೂ ಆಯಿತು, ಕೊಟ್ಟಂತೂ ಹೋಗಲೇಬೇಕು ಬಸ್ಸಿಗೆ. ಇವತ್ತು ನಮ್ಮ ಮನೆಯವರು ಟ್ರೈನದು ವಿಚಾರಿಸ್ತೇನಂತ ಹೇಳಿದರು, ಸಿಕ್ಕರೆ ಭಾಳ ಚಲೋ. ನಾಳೆ ಆರಾಮ ಟ್ರೈನ್ಯಾಗ ಹೋಗ್ತೀವಿ, ಇಲ್ಲ ಅಂತಂದ್ರೆ ಮತ್ತು ಬಸ್ನ್ಯಾಗ ಹೋಗ್ಬೇಕು ನೋಡಿರಿ. ಬಸ್ನ್ಯಾಗ ಏನೋ ಪ್ರಾಬ್ಲಮ್ ಇಲ್ಲ ಹೋಗೋಕೆ, ಆರಾಮಾಗಿ ಸೇಫ್ಟಿಯಾಗಿ ಇರ್ತೈತಿ. ಆದ್ರೆ ವಾಶ್ರೂಮ್ದೊಂದು ನೋಡಿರಿ, ಅವ್ರು ಎಲ್ಲಿ ಎಬ್ಬಿಸ್ತಾರಲ್ಲ ಅಲ್ಲಿ ಏಳಬೇಕು, ಇಳಿಬೇಕು, ಹೋಗಬೇಕು. ಅಲ್ಲಿ ಹೋಗಿರೋ ಬಾತ್ರೂಮ್ಗಳಂತೂ ಒಂಚೂರು ಚಲೋ ಇರಂಗಿಲ್ಲ, ಅಂಥ ಕಡೆ ನಿಲ್ಲಿಸ್ಬಿಡ್ತಾರೆ. ಹಾಗಾಗಿ ಅದೊಂದು ಇಷ್ಟ ಆಗಲ್ಲ ನನ್ಗೆ. ಇನ್ನಂದ್ರೆ ಬಸ್ ಒಳಗೆ ಅದು ಆರಾಮಾಗಿ ಒಂದು ಬೆಡ್ ಥರ ಇರ್ತೈತಿ, ಆರಾಮಾಗಿ ಮಲ್ಕೋಬೋದು. ಟ್ರೈನ್ ಒಳಗಾದ್ರೆ ವಾಶ್ರೂಮ್ ಇರ್ತೈತಿ, ಹಾಗಾಗಿ ಟ್ರೈನಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೇವೆ. ಗೊತ್ತಿಲ್ಲ, ಇನ್ನು ಮನೆಯವ್ರು ಬಂದಮೇಲೆ ಕೇಳ್ಬೇಕು ನೋಡಿರಿ, ಏನು ಬುಕ್ ಆಗೈತೆ ಏನೋ ಗೊತ್ತಿಲ್ಲ. ಆದ್ರೆ ನಾನಂತೂ ಎಲ್ಲ ಪ್ಯಾಕಿಂಗ್ ಇವತ್ತು ಮುಗಿಸ್ಬಿಟ್ಟು ಮಲ್ಕೊಂಬಿಡ್ತೇನೆ. ನಾ ಬೆಳಗ್ಗೆ ಸಾನ್ವಿದು ಹೆಂಗೂ ಸ್ಕೂಲ್ ರಜಾ ಐತಿ ಸ್ಯಾಟರ್ಡೆ, ಆಕಿದು ತಲೆ ಸ್ನಾನ, ನಂದು ತಲೆ ಸ್ನಾನ. ಆಮೇಲೆ ನಾಳೆ ಎಲ್ಲ ಅಡುಗೆ ನಾಷ್ಟ ಮಾಡಿ ನಾನು ಸಂಜೆ ಇಷ್ಟೊತ್ತಿಗಾಗಲೇ ಎಲ್ಲ ಪಾತ್ರೆ ಎಲ್ಲ ತೊಳೆದು ಮೊಸರು ಗಿಸ್ರು ಎಲ್ಲ ತೆಗೆದು ಕ್ಲೀನ್ ಮಾಡಿ ಇಡ್ಬೇಕು ನಾನು. ಹಾಗಾಗಿ ನಾಳೆ ಏನೂ ಕೆಲಸ ಇಟ್ಕೊಂಡಿಲ್ಲ ನಾನು, ಬರೀ ಮನೇನ ಕ್ಲೀನ್ ಮಾಡೋದು ಅಷ್ಟೇ ಇಟ್ಕೊಂಡಿದ್ದೀನಿ. ಬಟ್ಟೆನೂ ಅಷ್ಟೇ, ಇವತ್ತು ಎಲ್ಲ ಬಟ್ಟೆನೂ ಅಷ್ಟೇ ಎಲ್ಲ ವಾಶ್ಗೆ ಹಾಕಿ ಒಣಗಿ ಹಾಕಿಬಿಟ್ಟನಿ. ಎರಡು ಲೋಡ್ ಬಶ್ ಬಟ್ಟೆಗಳೆಲ್ಲ ಅವನ್ನೆಲ್ಲ ಈಗ ತೆಗೆದು ಎತ್ತಿ ಮಡ್ಸಿಟ್ಕೋಬೇಕು. ಬರ್ರಿ, ಇವಾಗ ಸ್ವಲ್ಪ ಮೊದಲ ಚಹಾ ಮಾಡ್ಕೊಂಡು ಕುಡಿತೀನಿ, ಇಲ್ಲಂತಂದ್ರೆ ಕಸ ಹೊಡಿತೀನಿ. ಎರಡರಾಗ ಒಂದು ಮಾಡಿ ಆಮೇಲೆ ಸಾನ್ವಿನ ಕರ್ಕೊಂಡು ಬಂದಾದ್ಮೇಲೆ ಚಹಾ ಮಾಡ್ಕೊಂಡು ಕುಡಿತೀನಿ. ಫಸ್ಟ ಬೇಗ ಬೇಗ ಕಸ ಹೊಡಿತೀನಿ. ಈಗ
ನಿನ್ನೆ ವ್ಲಾಗ್ನ ಇವತ್ತು ಕಂಟಿನ್ಯೂ ಮಾಡತ್ತೇನೆ ನೋಡ್ರಿ. ಮತ್ತು ನಿನ್ನೆ ಅದು ವ್ಲಾಗ್ ಅಷ್ಟಗನ ನಾನು ಸ್ಟಾಪ್ ಮಾಡಿಬಿಟ್ನಿ, ಯಾವುದೇ ಥರ ವ್ಲಾಗ್ ಮಾಡಿರಲಿಲ್ಲ, ಬೆಳಗ್ಗೆ ಇದ್ದನು ಮಾಡಿರಲಿಲ್ಲ ಇವತ್ತು. ಹಾಗಾಗಿ ಹೋಗುವಾಗರ ವ್ಲಾಗ್ ಮಾಡಿರತ್ತಂತೇಳಿ ಇವಾಗ ವ್ಲಾಗ್ನ ಶುರು ಮಾಡಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗಿಸಿದ್ದೀನಿ. ಮುಗಿಸಿ ಇವಾಗ ನಾವು ಕ್ಯಾಬ್ ಬುಕ್ ಮಾಡಿದ್ದೇವೆ. ಕ್ಯಾಬ್ ಬಂದ ತಕ್ಷಣ ಇನ್ನು ಹೊರಡ್ಬೇಕು ನೋಡ್ರಿ. ಬ್ಯಾಗೆಲ್ಲ ನೋಡ್ತಿರ್ಬೋದು, ಎಲ್ಲ ರೆಡಿ ಮಾಡಿಟ್ಟನಿ. ಹಂಗೆ ನಮ್ಮ ಅಣ್ಣ ಬಂದಿದ್ದ, ಅವಂಗ ಸ್ವಲ್ಪ ತರಕಾರಿ ಮೊಸರು ಎಲ್ಲ ಇತ್ತು, ಅದನ್ನೆಲ್ಲನೂ ಹಂಗೆ ಕವರ್ಗೆ ಹಾಕಿ ಕೊಟ್ಟೇನಿ, ಹೋಗಿ ಯೂಸ್ ಮಾಡ್ಕೊನಿ ಅಂಥೇಳಿ. ನಮ್ಮಣ್ಣ ಬರತ್ತಿರಲಿಲ್ಲ, ನಾವಷ್ಟೇ ಹೊಂಟಿದ್ದೀವಿ ನೋಡ್ರಿ. ನಾನು ನಮ್ಮ ಮನೆಯವರು ಟ್ರೈನ್ ಬುಕ್ ಮಾಡಿದ್ದಾರಂತ ಅಂದ್ಕೊಂಡು, ಆದ್ರೆ ಟ್ರೈನ್ ಸಿಕ್ಕಲಿಲ್ಲ ಅಂತ ಹಾಗಾಗಿ ಬಸ್ಸನ್ನು ಬುಕ್ ಮಾಡಿದಾರು. ಇವಾಗ ಕಾರ್ ಬಂದ ತಕ್ಷಣ ನಾವು ಯಶವಂತಪುರಕ್ಕೆ ಹೊರಡಬೇಕು.
ಹ್ಞೂ ನಡಿ ನಡಿ ನಡಿ.
ಇವನು ಟಾಟಾ.
ಬಾಯ್ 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 ಬಾಯ್.
ಹಾಂ, ಹುಷಾರ್. ಒಂದು ವಾರ ಬರ್ತದೆ ತಗೋ, ಅಳಾಕ್ ಹೋಗ್ಬೇಡ. ಒಂದೇ ಸಲ.
ಬಾಯ್ ಬಾಯ್.
ಅಳ್ಬಾರ್ದಂತ ಒಂದು ವಾರ ಬಿಟ್ಟು ಬರ್ತವೆ.
ಹಬ್ಬ ಅದು ಪಾಪ.
ಡೆಡ್ ಎಂಡ್ ಲೆಫ್ಟ್ ಹೋಗ್ಬಿಡಿ.
ಬಾಯ್ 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 ಬಾಯ್.
ಅಳ್ಬೇಡ, ಹೇಳು ಹಂಗೆ ಸುಮ್ಮನೆ.
ನಡಿ. ಅವ ಮತ್ತೆ ನಾಳೆ ಗಾಡಿ ಹತ್ಬೇಕೇನೇನು ಕೆಲಸ ಬಿಟ್ಟ.
ಮಾಮ ನಮ್ಮ ಹಿಂದಿಂದಾನು ಬರತ್ತ.
ಹ್ಞೂ ಸರ್ಕಲ್ ಮಟ್ಟ ಬರ್ತಾನೆ ನೋಡಿ.
ಲೈಟ್ ಕಾಣ್ತದ.
ಇವಾಗ ಹೊಂಟೇವು ನೋಡ್ರಿ. ಬಿಗ್ ಬಾಸ್ ನೋಡ್ಕೊಂತ ಹೊಂಟಿದ್ದೀವಿ. ಸ್ಯಾಟರ್ಡೆ ಸಂಡೇ ಅಂತೂ ನಾವು ಮಿಸ್ ಮಾಡ್ತಾನೆ ಇರಲಿಲ್ಲ. ಆದ್ರೆ ಇವತ್ತು ಊರಿಗೆ ಹೋಗ್ತಿರೋದ್ರಿಂದ ಎಲ್ಲಿ ಮಿಸ್ ಆಗ್ತತೋ ಅಂತ ಅಂದ್ಕೊಂಡಿವಿ. ಆದ್ರೆ ಜಿಯೋ ಹಾಟ್ ಸ್ಟಾರ್ ಒಳಗೆ ಬರ್ತತಲ್ಲ, ಅಲ್ಲಿ ನಮ್ಮ ಮನೆಯವರು ಅದೆಲ್ಲ ಡೌನ್ಲೋಡ್ ಮಾಡಿ ಇಟ್ಕೊಂಡಿದ್ರು. ಇವಾಗ ಕ್ಯಾಬ್ ಒಳಗೆ ಹೋಗ್ತಾ ನೋಡ್ಕೊಂತ ಹೊಂಟಿದ್ದೀವಿ. ಅವತ್ತು ಬೇರೆ ಚಲೋ ಇತ್ತದ. ಸುದೀಪ್ ಸರ್ ಬಂದು ಅಶ್ವಿನಿ ಗೌಡ ಅದಾರಲ್ಲ, ಅವರಿಗೆ ಬೈ ಬೈತಿದ್ರು. ಹಾಗಾಗಿ ಆ ಎಪಿಸೋಡ್ ಮಿಸ್ ಮಾಡ್ಕೋಬಾರ್ದಂತೇಳಿ ನಾನು ನಮ್ಮ ಮನೆಯವರ ಕ್ಯಾಬಲ್ಲಿ ನೋಡ್ಕೊಂತ ಹೋದಿವಿ. ಆಮೇಲೆ ಯಶವಂತಪುರಕ್ಕೆ ಹೋಗಿ ರೀಚ್ ಆಗಿದ್ದೀವಿ. ಇವತ್ತಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ಎಲ್ಲರೂ ದೀಪಾವಳಿಗೆ ಊರಿಗೆ ಹೊಂಟಿದ್ರಲ್ಲ, ಹಾಗಾಗಿ ಫುಲ್ಲು ರಶ್ ಇತ್ತು. ರೆಗ್ಯುಲರ್ ಆಗಿ ನಾವು ಹೋದಾಗ ಗೋವರ್ಧನ್ ಟಾಕೀಸ್ ಹತ್ರ ಇಳಿತಿದ್ವಿ. ಆದರೆ ಇವತ್ತು ಟ್ರಾಫಿಕ್ ಇರೋದ್ರಿಂದ ಅವರು ಇನ್ನೂ ಸ್ವಲ್ಪ ದೂರನೇ ಇಳಿಸಿದ್ರು. ಅಲ್ಲಿಂದ ನಡ್ಕೊತ ಬಂದೀವಿ ನಾವು ಎಲ್ಲ ಲಗೇಜ್ ತೊಗೊಂಡು. ಮುಂದೆ ಬಂದು ಇಲ್ಲಿ ಯಶವಂತಪುರ ಮೆಟ್ರೋ ಪಿಲ್ಲರ್ ಐತಲ್ಲ, ಅದ್ರ ಕೆಳಗಡೆ ಕೂತ್ಕೊಂಡಿವಿ. ಯಾಕಂದ್ರೆ ಮಳೆ ಬರತ್ತಿತ್ತು, ಹಾಗಾಗಿ ಅದ್ರ ಕೆಳಗಡೆ ಕೂತ್ಕೊಂಡ್ವಿ. ಮಳೆ ಮತ್ತು ಟ್ರಾಫಿಕ ಎರಡೂ ಇರೋದ್ರಿಂದ ಬಸ್ ಇವತ್ತು ಹತ್ತುವರೆಗೆ ಬರಬೇಕಾಗಿದ್ದು ಹನ್ನೆರಡು ಗಂಟೆ ಆಯಿತು. ಅಷ್ಟು ಲೇಟಾಗಿ ಬಂತು ನೋಡ್ರಿ. ಇವಾಗ ನಮ್ಮೂರಿಗೆ ಹೊಂಟೇವು ನೋಡ್ರಿ. ಹೋದ್ಮೇಲೆ ಅಲ್ಲಿ ಒಂದಷ್ಟು ವೀಡಿಯೋಸ್ ಮಾಡ್ಕೊಂಡಿದ್ದೀನಿ, ಅವನನ್ನು ವೀಡಿಯೋ ಎಲ್ಲ ಶೇರ್ ಮಾಡ್ತೀನಿ. ಈ ವ್ಲಾಗ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿರಿ, ಆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತೆ ಸಿಗ್ತೀನಿ ನಾಳಿನ ವೀಡಿಯೋದಲ್ಲಿ. ಬಾಯ್.
ಬಾಯ್.